ಸೊ ಫೈನಲಿ ಹೊರಟ್ವಿ ಇವಾಗ ಹಾಸನ್ಗೆ. ಫ್ರಿಡ್ಜ್ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ, ಹೋಗ್ತಾ ಇದ್ವಿ.
ಕೊಡಿಸ್ತೀವಿ.
ನೋಡೋಣ.
ತೋರಿಸ್ತೀನಿ ಅಲ್ಲಿ ಯಾವುದು ಮಾಡೆಲ್ ಎಲ್ಲ ತೋರಿಸ್ತೀನಿ ಅಲ್ಲೇ ಹೋಗ್ಬಿಟ್ಟು. ಈಗ ಅಲ್ಲಿಗೆ ಹೋಗ್ತಾ ಇದೀವಿ.
ಆಯ್ತು. ಎಲ್ಲಿ ಕೊಡ್ಸೋದು ಇವಾಗ? ಚಂದ್ರಪಟ್ಟಣದಲ್ಲೇನ ಅಥವಾ ಹಾಸನಲ್ಲ?
ಹಾಸನ್ನು.
ಹಾಸನ್, ಓಕೆ.
ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಎಲ್ಲರಿಗೂ ಯಾವ ಫ್ರಿಜ್ ಕೊಡಿಸ್ತೆ ಏನು ಅಂತ ತೋರಿಸ್ತೀವಿ.
ಹಾಸನ್ಗೆ ಹೋಗಿ ಯಾವ ಕಂಪನಿ ಕೊಡಿಸ್ತಿದ್ದಾರೆ, ಎಷ್ಟು ರೇಟು ತೋರಿಸ್ತೀವಿ ಬನ್ನಿ ನೋಡೋಣ, ಕೊಡಿಸ್ತಾರೋ ಇಲ್ವೋ ಅಂತ.
ಓಕೆ ಓಕೆ, ಖಂಡಿತವಾಗ್ಲೂ ಕೊಡಿಸ್ತೀನಿ.
ಕೊಡಿಸ್ಲೇಬೇಕು. ಸಲ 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 ಕೇಳ್ತಿದ್ದೀನಿ.
ತುಂಬಿ ಆಯ್ ಮಾಡು. ಆಯ್
ಆಯ್ ಮೇಡಮ್ ಮಗನೇ, ನೋಡಿ ನಮ್ಮ ಬಂಗಾರಿ ಜುಟ್ಟು ನೋಡಿ, ಜುಟ್ಟು ಕಟ್ಕೊಂಡು ನೋಡ್ತಾ ಇದೆ.
ನಾವು ಹೋಗಿದ್ದು ಯೂನಿಲೈಟ್ ಶೋರೂಮ್ಗೆ. ಮುದಾ ಏನ್ ತಾತಿಯವು ಕಣಿದೆಯ ಬೇಜ್ ಐತಿದೆ. ಸ್ಟವ್ ನೋಡು. ಸ್ಟವ್ ಬಗ್ಗೆ ಭಾರಿ ಡೀಟೇಲ್ ಆಗಿ ಏನೋ ಕೇಳ್ತವ್ರೆ ಇನ್ಫಾರ್ಮೇಶನ್.
ಒಂದು ರೌಂಡ್
ತಂಪಿ ತಂಪಿ ಮಾಡ್ತೀನಿ ತಂಪಿ.
ಎಲ್ಲ ಬಾಡಿಗೆ ಇದು ಬೇರೆ ಅಂದ್ರೆ ಇದು ಓನ್ ಇಲ್ಲ ಸಿಗ್ತದೆ.
ಮುದಾ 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 ನೀನು ಬರ್ತಾಯಿದೀಯ? ಮುದಾ ನೋಡಿಲ್ಲಿ, ನೀನು ಸಿಗಾಕಂಡೆ ಸಿಗಾಕಂಡೆ ನೀನು ಸಿಗಾಕಂಡೆ ಬಿಡು ಸಿಗಾಕಂಡೆ. ಏ ಫ್ರಿಜ್ ತಗೊಳಕ್ ಬಂದ್ಬಿಟ್ಟು ಇದೇನೋ ನೋಡ್ಕೊಂಡು ಕೂತವ್ರಲ್ಲ ಇವರು. ಓ ಬಂದಿರೋ ನೋಡ್ರೆ ಫ್ರಿಜ್ ತಗೊಳಕ್ಕೆ ಇದೇನೋ ನೋಡ್ಕೊಂಡು ಕೂತವ್ರೆ. ಅರ್ಧ ಇದ್ರಲ್ಲೇ ಟೈಮ್ ವೇಸ್ಟ್ ಆಗೋಗ್ಬಿಡ್ತದೆ ನಮ್ದು, ಸುಮ್ಮನೆ ವೇಸ್ಟು. ಟಿವಿಗಳೊಂಥರ ಚೆನ್ನಾಗಿದ್ದು ನೋಡಿದ್ರು ಈ ಸಖತ್ತಾಗಿದೆಯಪ್ಪ ತಗೋಬೇಕು ಅಂತ ಅನಿಸ್ಬಿಡ್ತಿತ್ತು. ಆ ಥರ ಇದ್ದು ಟಿವಿಗಳು. ನಾವು ಒಂದು ತಗೊಬೇಕು, ಸದ್ಯಕ್ಕೆ ಬೇಡ ಅಂತ ಸುಮ್ಮನಿದ್ದೀವಿ, ಹಳೇದೇ ಇರಲಿ ಅಂತ ಹೇಳ್ಬಿಟ್ಟು. ಮುಂದೆ ಒಂದು ತಗೊಬೇಕು, ಒಳ್ಳೆ ಚೆನ್ನಾಗಿರೋದ, ಸ್ವಲ್ಪ ದೊಡ್ಡದಾಗಿ ಬರೋ ಅಂಥದ್ದು ತಗೋಬೇಕು. ಯಾವ ಫ್ರಿಜ್ ತೊಗೋಬೇಕು, ಯಾವ ಕಂಪ್ನಿ ತೊಗೋಬೇಕು ಅಂತ ಒಂದು ಡಿಸ್ಕಷನ್ ಮಾಡ್ಕೊಂಡ್ವಿ. ಯಾವುದ್ರದ್ದು ಬೆಟರು ಮತ್ತು ಏನು ರೇಟಿಂದ ತೊಗೊಳ್ಳೋಣ ಅಂತೆಲ್ಲ ಒಂದು ಡಿಸ್ಕಷನ್ ಮಾಡ್ಕೊಂಡ್ವಿ.
ನೋಡಿ ಇಲ್ಲಿ ವೆರೈಟಿ ವೆರೈಟಿ ಫ್ರಿಡ್ಜ್ಗಳಿದ್ದಾವೆ. ನೋಡೋಣ ಯಾವ್ದು ಕೊಡಿಸ್ತಾರೆ. ಯಾಕೋ ನನಗೆ ಕೊಡ್ಸೋದು ಡೌಟು ಅಂತ ನಾನು ಅನ್ಕೋತಿದ್ದೀನಿ. ನೋಡೋಣ ಬನ್ನಿ ಏನೇನು ಮಾಡ್ತಾರೆ ಅಂತ. ಇದೆಲ್ಲ ಸಿಂಗಲ್ ಡೋರು, ಈ ಕಡೆ ಇರೋದೆಲ್ಲ ಡಬಲ್ ಡೋರ್.
ಕೂತ್ಬಿಡು ಚಿನ್ನ ಅದ್ರೊಳಗೆ. ತೆಗಿ ತೆಗಿ, ಡೋರ್ ತೆಗಿ. ನೋಡಿ, ನನ್ನ ಮಗ ಎಲ್ಲ ಚೆಕ್ ಮಾಡ್ತಾವನೆ. ಚೆನ್ನಾಯ್ತಾ? ನೋಡಿ, ಅಲ್ಲಿ ನಿಂತ್ಕೊಂಡು ಡಿಸ್ಕಷನ್ ಮಾಡ್ತಾವ್ರೆ ಅಣ್ಣ ತಮ್ಮ ಇಬ್ಬರು ಸೇರ್ಕೊಂಡು. ನೋಡೋಣ ಬನ್ನಿ, ಯಾವ್ದು ತಗೋತಾರೆ ಏನು ಅಂತ. ಒಂದು ಗೋದ್ರೇಜು ಮತ್ತು ಇನ್ನೊಂದು LG ಅಂತೆ. ನೋಡೋಣ ಯಾವ್ದು ತಗೋತಾರೆ ಅಂತ.
ಫೈನಲಿ ಇದು ಸೆಲೆಕ್ಟ್ ಆಯಿತು. ಈ ಫ್ರಿಜ್ನ ಗೋದ್ರೇಜ್ ಕಂಪ್ನಿದಿದು, ಇದು ತುಂಬ ಬೆಟರ್ ಇದೆ ಅಂತ ಅಂದ್ಕೊಂಡು ಅವರು ಡೀಟೇಲ್ಸ್ ಎಲ್ಲ ಹೇಳಿದ್ರು. LG ಹೋಲಿಸ್ಕೊಂಡ್ರೆ ಇದೇ ಚೆನ್ನಾಗಿದೆ ಅಂತ ಅನ್ನಿಸ್ತು ನಮಗೂ ಕೂಡ. ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಮಗೂ ಕೂಡ ಚೆನ್ನಾಗಿದೆ, ಸ್ಪೇಸ್ ಎಲ್ಲ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ನೋಡಿದ್ವಿ, ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಓಕೆ ಅಂತೇಳಿ ಇದನ್ನೇ ಫೈನಲಾಗಿ ನಾವು ಸೆಲೆಕ್ಟ್ ಮಾಡಿದ್ವಿ. ಮುದ್ದರೆಲ್ಲ ಫುಲ್ಲು ಜೋಶಲ್ಲಿ ಆಟ ಆಡ್ತಾಯಿದ್ರು. ಶೋರೂಮ್ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಸಖತ್ ಚೆನ್ನಾಗಿ ಆಟ ಆಡ್ತಾ ಕೂತಿದ್ರು. ಆಮೇಲೆ ಅವರು ಬಿಲ್ಲಿಂಗ್ ಮಾಡ್ಸೋಣ ಬನ್ನಿ ಅಂತ ಕರ್ಕೊಂಡು ಹೋದರು. ಅಲ್ಲಿ ಬಿಲ್ಲಿಂಗಿಗೆ ಇನ್ಫಾರ್ಮೇಷನ್ ತಗೋಬೇಕಿತ್ತಲ್ಲ, ಏನು ರೇಟು ಏನು ಎಲ್ಲ ಇನ್ಫಾರ್ಮೇಷನ್ ತೊಗೋಬೇಕಿತ್ತಲ್ಲ, ಹಂಗಾಗಿ ಇನ್ಫಾರ್ಮೇಷನ್ ತಗೋತಿದ್ದು. ನಮ್ಮ ಬ್ರದರು ಕೇಳ್ತಿದ್ರು ಡಿಸ್ಕೌಂಟ್ ಎಲ್ಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಇದು ಫ್ರಿಜ್ ಬಂದು ನಮ್ಮ ಅಮ್ಮಂಗೆ, ನಾನು ಕುಸುನ ಸುಮ್ಮನೆ ಕರ್ಕೊಂಬಂದಿದ್ದೆ, ಒಂದು ಫ್ರಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೆ. ನಮ್ಮ ಅಮ್ಮಗೆ ತೊಗೊಂಡು ಹೋಗ್ತಿದ್ದು ಫ್ರಿಜ್ಜು, ಏಕೆಂದರೆ ನಮಗೆ ಬೇಕಾಗಿದ್ದರೆ ನಾವು ಇಲ್ಲೇ ತಗೋತಿದ್ದು ಚನ್ನರಾಯಪಟ್ಟಣದಲ್ಲಿ. ನಮ್ಮಮ್ಮಂಗಲ್ವ, ಹಂಗಾಗಿ ಇಲ್ಲಿಗೆ ಕರ್ಕೊಂಬಂದಿದ್ದೆ ಹಾಸನಿಂದ. ಯಾಕೆಂದರೆ ಇಲ್ಲಿಂದ ಹೋಮ್ ಡೆಲಿವರಿ ಕೊಡ್ತಾರೆ ಅವರು, 6 ಕಿಲೋಮೀಟ್ರ್ ಒಳಗಡೆ ಫ್ರೀ ಡೆಲಿವರಿನ. ಹಾಗಾಗಿ ಇಲ್ಲೇ ಕರ್ಕೊಂಬಂದು ಇಲ್ಲೇ ಯೂನಿಲೈಟ್ ಶೋರೂಮ್ ಇದೆ, ಅಲ್ಲಿ ನನ್ನ ತಮ್ಮನ ಫ್ರೆಂಡ್ ಯಾರೋ ಇದ್ದಾರೆ ಅಂತ ಹೇಳಿದರು. ಅವರು ಡಿಸ್ಕೌಂಟ್ ಮಾಡಿಕೊಡ್ತಾರೆ ಬನ್ನಿ ಅಂತ ಬರೋಕ್ಕೆ ಹೇಳಿದರು. ಹಾಗಾಗಿ ಅಲ್ಲಿಗೇ ಬಂದು ಅಲ್ಲೇ ಪರ್ಚೇಸ್ ಮಾಡಿಕೊಂಡು ಮತ್ತೆ ಇನ್ನು ಮನೆಗೆ ಹೋಗಲ್ಲ. ಇವರು ನೆಕ್ಸ್ಟ್ ಡೇ ಡೆಲಿವರಿ ಕೊಡ್ತೀವಿ ಸರ್ 24 ಅವರ್ಸ್ಗೆ ಅಂತ ಹೇಳಿದ್ರು. ನಾವೇ ಫ್ರೀ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಇಲ್ಲಿಂದಲೇ ಚನ್ನರಾಯಪಟ್ಟಣ ಹೊರಟ್ಬಿಡೋಣ, ಅವನು ಡ್ಯೂಟಿಗೆ ಹೋಗಬೇಕು ಅಂದ. ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಪ್ರೋಸೆಸ್ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿಂದ ಡೈರೆಕ್ಟ್ ನಾವು ಚನ್ನರಾಯಪಟ್ಟಣಕ್ಕೆ ಹೊರಟು.
ಫ್ರಿಜ್ ಕೊಡ್ಸೋಣ ಅಂತ ಕರ್ಕೊಂಡೋಗಿದ್ದೆ. ಆದರೆ ಫ್ರಿಜ್ಜು ಕೊಡಿಸ್ತಿದ್ದಿದ್ದು ನಾನು ಕುಸುಮಂಗಲ್ಲ, ನಮ್ಮ ಅಮ್ಮಂಗೆ. ಇವಳನ್ನ ಚಾಯ್ಸ್ ಮಾಡೋಕೆ ಕರ್ಕೊಂಡೋಗಿದ್ದೆ ಅಷ್ಟೇ. ಬಟ್ ಅವಳಿಗೆ ಹೇಳಿರ್ಲಿಲ್ಲ ಫ್ರಾಂಕ್ ಮಾಡೋಣ ಅಂತೇಳಿ. ಅದಕ್ಕೆ ಬೇಜಾರು ಮಾಡ್ಕೊಂಡು ನಡ್ಕೊ ಹೋಯ್ತಾ ಇದ್ದಾಳೆ. ಇವಾಗ ಚಂದ್ರಾಪಟ್ಟಣಕ್ಕೆ ಹೋಗ್ಬೇಕು, ಬಸ್ ಹತ್ಬಿಟ್ಟು ಬೇಜಾರು ಮಾಡ್ಕೊಂಡು ಹೋಯ್ತಾವಳೆ. ಅದಕ್ಕೆ ಅವಳಿಂದ ಹೋಯ್ತಾ ಇದ್ದೀನಿ. ಕೂಲ್ ಆಗಲಿ ಅಂತ ಎಳ್ನೀರು ಕುಡಿಸ್ಕೊಂಡು, ಮೊದಲೇ ಲೋ BP, ಇವತ್ತು ಹೈ ಆಗ್ಬಿಡ್ತದು ಅಲ್ಲಿ. ಹಂಗಾಗಿ ಎಳ್ನೀರು ಕುಡಿಸ್ಕೊಂಡು ಅಲ್ಲಿಂದ ಚಂದ್ರಾಪಟ್ಟಣಕ್ಕೆ ಬಂದು ಇಳಿದು, ಚಂದ್ರಾಪಟ್ಟಣದಲ್ಲಿ ಹೊಟ್ಟೆ ಹಸಿತಿತ್ತಲ್ಲ, ಮುದ್ದೆನು ಪಾನಿಪುರಿ ಕೊಡಿಸು ಅಂತ ಕೂತಿದ್ದ. ಹಾಗಾಗಿ ಪಾನಿಪುರಿ ತಗೊಂಡ್ವಿ. ಮನು ಬೇಕ್ರಿಲಿ ಏನಾದ್ರು ತಗೊಂಬರ್ತೀನಿ ನಾನು, ಪಾನಿಪುರಿ ತಿನ್ನಲ್ಲ ಅಂದ. ಅದಕ್ಕೆ ಸರಿಯಪ್ಪ ತಗೊಬರೋದು ಅಂತ ಅವನಿಗೂ ಹೇಳಿದೆ. ಅವನೇನೋ ತೊಗೊತಾ ಇದ್ದಾನೆ. ತಿನ್ಕೊಂಡು ಪಾನಿಪುರಿನ, ಗಾಡಿ ಇಲ್ಲ, ಗಾಡಿ ಮನೆ ಹತ್ರ ನಿಂತಿದೆ, ಬಸ್ಸಲ್ಲಿ ಹೋಗಿದ್ವಲ್ಲ ಹಾಗಾಗಿ. ಹಾಗಾಗಿ ಇಲ್ಲಿಂದ ಮನೆಗೆ ನಡ್ಕೊಂಡೇ ಹೋಗಬೇಕು, ನಮ್ಮ ಮನೆ ಹತ್ರನೇ ಇಲ್ಲೇ.
ಫ್ರಿಡ್ಜ್ ತರಕ್ಕೆ ಹೋಗಿದ್ವಲ್ಲ, ಅದು ಅಮ್ಮಂಗೆ ಫ್ರಿಡ್ಜ್ ಕೊಡಿಸ್ದೆ, ಕುಸು ಕೊಡಿಸ್ನಿಲ್ಲ. ಅದಕ್ಕೆ ಕುಸು ಬೇಜಾರು ಮಾಡ್ಕೊಂಡು ಬರ್ತಾ ಚಂದ್ರಪಟ್ಟಣಕ್ಕೆ ಬರ್ತಾವ, ನಾವು ಬಸ್ ಸ್ಟ್ಯಾಂಡ್ಗೆ ಇಳಿದಿದ್ವಲ್ಲ, ಅಲ್ಲಿ ಕಡಲೆಕಾಯಿ ಮಾರ್ತಾ ಇದ್ರು. ಆ ಕಡಲೆಕಾಯಿ ಎಲ್ಲ ತಂದಿಡ್ಕೊಂಡವಳು, ನಾಲ್ಕೈದು ಗಿಡ ತಂದ್ಬಿಟ್ಟವಳೆ ಕಡಲೆಕಾಯಿನ. ತಂದ್ಬಿಟ್ಟು ಒಬ್ಳೆ ಕುತ್ಕೊಂಡು ತಿಂತಾವಳೆ. ನಮ್ಮ ಮುದ್ದುಂಗೂ ಕೊಟ್ಟಿಲ್ಲ, ಧಾರ್ಮಿಕಕ್ಕೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಅಲ್ಲ ನಮ್ಮದ ಒಬ್ಳೆ ನೋಡಿ ತಿಂದಿ ಅಷ್ಟು ತಿಂದವಳೆ ಒಬ್ಳೇನೆ, ಆಯ್ತಾ ಬೇಜಾರಿಗೆ. ನಾನು ನಿಜನೇ ಹೇಳಿ ಕರ್ಕೋಗ್ಬೇಕಿತ್ತು, ಫ್ರಾಂಕ್ ಮಾಡೋಣ ಅಂತ ಕರ್ಕೊಂಡೋದೆ ಅಷ್ಟೇನೆ. ನೋಡೋಣ, ನಾನು ಮುಂದಿನ ದಿನಗಳಲ್ಲಿ ಅವಳಿಗೂ ಕೂಡ ಕೊಡಿಸ್ತೀನಿ. ಈಗೇನು ತಗೊಂಡ್ವಿ ನಾವು ಫ್ರಿಜ್ನ, ಅದು ಇನ್ನೂ ಡೆಲಿವರಿ ಕೊಟ್ಟಿಲ್ಲ, ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ವಾಪಸ್ ಬರಬೇಕಿತ್ತು, ಬಂದ್ವಿ. ನಾಳೆ ಡೆಲಿವರಿ ಕೊಡ್ತಾರೆ. ನೆಕ್ಸ್ಟ್ ಡೇ ಅಲ್ಲಿಗೆ ಹೋದಾಗ ನಾನು ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ನಾನು ನಿಮಗೆ ಫ್ರಿಜ್ ಹೇಗಿತ್ತು ಮತ್ತು ಯಾವ ಕಂಪ್ನಿ ತೊಗೊಂಡ್ವಿ ಮತ್ತು ಅದ್ರ ಜೊತೆ ನಾವು ಏನೇನು ತೊಗೊಂಡ್ವಿ ಅನ್ನೋದ್ರ ಬಗ್ಗೆನೂ ನಿಮಗೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತೇನೆ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೂ ಏನೇ ತಪ್ಪಿದ್ರು ಏನೇ ಸರಿ ಇದ್ರು ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಮುಂದೆ ಅದನ್ನು ಸರಿ ಮಾಡಿಕೊಂಡು ಅಥವಾ ನೀವು ಕೊಟ್ಟಿದ್ದ ಸಜೆಷನ್ ತೊಗೊತೀವಿ. ಎಲ್ಲರೂ ಕೂಡ ಟೇಕ್ ಕೇರ್, ಬಾಯ್.